ಮಕ್ಕಳು ಬ್ರುಣದಿಂದಲೇ ಮೂಲಭೂತ ಹಕ್ಕುಗಳನ್ನು ಪಡೆಯಲು ಅರ್ಹರು, ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಹನುಮಂತಪ್ಪ ನಾಯಕ್ ಹೇಳಿಕೆ. ಇಂದು ಹುಲಿಹೈದರ್ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಹುಲಿಹೈದರ್ ಗ್ರಾಮದ ಸರ್ಕಾರಿ ಪ್ರೌಢಶಾಲೆಯ ಆವರಣದಲ್ಲಿ ಮಕ್ಕಳ ಹಕ್ಕುಗಳ ಗ್ರಾಮ ಸಭೆ ಜರುಗಿತು. ಸಭೆಯ ಅಧ್ಯಕ್ಷತೆಯನ್ನು ಶ್ರೀಮತಿ ಶರಣಮ್ಮ ಕೆಲ್ಲೂರ್ ವಹಿಸಿಕೊಂಡಿದ್ದರು. ಪ್ರಾಸ್ತಾವಿಕವಾಗಿ ಮಾತನಾಡಿದ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳಾದ ಶ್ರೀ ಹನುಮಂತಪ್ಪ ನಾಯಕ್, ಮಕ್ಕಳು ಬ್ರುಣದಿಂದಲೇ ಮೂಲಭೂತ ಹಕ್ಕುಗಳನ್ನು ಪಡೆಯಲು ಅರ್ಹರು ಎಂದರು. ಈ ಕಾರ್ಯಕ್ರಮದಲ್ಲಿ ಉಪಾಧ್ಯಕ್ಷರಾದ ಶ್ರೀ ಜಗದೀಶ್ ಗದ್ದಿ, ಸದಸ್ಯರಾದ ರಾಜಾಸಾಬ್ ಕಟ್ಟಿಮಣಿ, ಶಿವಪುತ್ರಪ್ಪ, ಸಾವಿತ್ರಮ್ಮ ಮತ್ತು ಸಿಆರ್ಪಿ ಶಿವಪ್ಪ ಹೇಳವಾರ್, ಆರೋಗ್ಯ ಸಹಾಯಕ ರಮೇಶ್, ಅಂಗನವಾಡಿ ಮೇಲ್ವಿಚಾರಕಿ ಶ್ರೀಮತಿ ಶೈಲಾ, ಶಿಕ್ಷಕಿ ಮಂಜುಳಾ, ಮುಖ್ಯ ಶಿಕ್ಷಕ ಬಾಲಾಜಿ, ಗ್ರಂಥಪಾಲಕ ಗುರುರಾಜ್ ಜೋಶಿ, ಆರೋಗ್ಯ ಸಹಾಯಕಿ ಹನುಮಂತಮ್ಮ, ವಿಆರ್ಡಬ್ಲ್ಯೂ ಗೌಡ, ಅಂಗನವಾಡಿ ಮತ್ತು ಆಶಾ ಕಾರ್ಯಕರ್ತೆಯರು, ಗ್ರಾಮ ಪಂಚಾಯತ್ ಸಿಬ್ಬಂದಿಗಳು, ಶಾಲಾ ಮಕ್ಕಳು ಇನ್ನಿತರರು ಉಪಸ್ಥಿತರಿದ್ದರು.